Hi fam, welcome back to my YouTube channel. ಇವತ್ತು ನನ್ನ ಮಗಳಿಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕಾಯಿತು. ಹಾಗೆ ಟಿಫನ್ ಮಸಾಲೆ ಚಿತ್ರಾನ್ನ ಮಾಡಿದ್ದೆ. ಹಾಗೆ ಯಾವ ಥರ ಮಾಡಿದ್ದೆ ಅಂತ ನೋಡಿ.
ಮಸಾಲೆ ಚಿತ್ರಾನ್ನ
ಚಿತ್ರಾನ್ನ ಮಾಡೋಕ್ಕೆ ಫಸ್ಟ್ ನಾನಿಲ್ಲಿ ಕಡಲೆ ಬೀಜ, ಕಡಲೆಬೇಳೆ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಬೀನೀಸು, ಕ್ಯಾಪ್ಸಿಕಮ್ಮು, ಹಾಗೆ ಕ್ಯಾರೆಟ್ ತೊಗೊಂಡೆ. ಹಾಗೆ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು, ಹಸಿಮೆಣ್ಸಿನ್ಕಾಯಿ ತಿನ್ನೋಂಗಿಲ್ವಲ್ಲ. ಹಾಗೆ ಒಂದು ಬಾಣಲಿಗೆ ಎಣ್ಣೆ ಮಡಗ್ಬಿಟ್ಟು ಎಣ್ಣೆ ಕಾದಾದಮೇಲೆ ಸಾಸಿವೆ, ಕರಿಬೇವು, ಕಡಲೆ ಬೀಜ, ಕಡಲೆಬೇಳೆ ಇವನ್ನೆಲ್ಲ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಾದ್ಮೇಲೆ ಕ ಕಟ್ ಮಾಡ್ಕೊಂಡಿದ್ನಲ್ಲ ಆ ತರಕಾರಿಗಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಾದ್ಮೇಲೆ ಈರುಳ್ಳಿ, ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕ್ಕೊಂಡಾದ್ಮೇಲೆ ಟೊಮೊಟೊ ಹಾಕ್ಕೊಂಡೆ. ಟೊಮೊಟೊ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಹಾಗೆ ಅರ್ಶಿನ ಪುಡಿ ಹಾಕಿದೆ. ಅರ್ಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅರಿಶಿಣನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಚಿನ್ನಿ, ಇದೇನು ಚಿನ್ನಿ ಹೆಂಗೆ ಬರೀತಿದ್ದಿ?
ಸುಮ್ಮನೆ ಏನೋ ಒಂದು ಮಾಡ್ತಿದ್ದಿಲ್ಲ, ಅದು ಏನೋ ಒಂಥರ ಆಯ್ತದೆ.
ಹಾಗೆ ನನ್ನ ಮಗಳಿಗೆ ಫೋರ್ ಮಂತ್ಸ್ ಕಂಪ್ಲೀಟ್ ಆಗಿತ್ತು. ಹಾಗೆ ಫೋರ್ ಮಂತ್ಸ್ ಸಿಂಪಲಾಗಿ ಒಂದು ಫೋಟೋ ಶೂಟ್ ಮಾಡಿಕೊಂಡು.
ಏನೋ ಮಾಡಕ್ಕೆ ಹೆಂಗೆ ನೋಡ್ತಾವಳು ನೋಡವಳು, ಏನೋ ಮಾಡ್ತಾವ್ರೆ ಅಂತ. ಏನು ಸೊಪ್ಪದು?
ಯಾವ
ಕರ್ಬೇವು ಸೊಪ್ಪು ಕಿತ್ಕೊಬತ್ತೀನಿ ಅಂದೆ.
ಇಲ್ಲ.
ಇದು ನಾಲ್ಕು ಥರ ಕಾಣಿಸ್ತಾ ಅದ?
ಯಾವುದು?
ಇದು ನೀನು ಬರ್ದಿರೋದು?
ಇಲ್ಲ.
ಅದೇನು ಬರ್ದಿರೋದು ನೀನು ಸೈಡ್ಗೆ?
ಎಲ್ಲಿ ಬರ್ತದೆ?
ಅಲ್ಲಿ.
ಇಲ್ಲ ಕಣೆ. ಈಗ ಕಾಣಿಸಲ್ವೇ?
ಹ್ಞೂ, ಇಲ್ಲ ಅನಿಸ್ತು.
ಇವಾಗ?
ಹ್ಞೂ ಹ್ಞೂ.
ಹಾಂ.
ಏನು ಅದು ಸಾಕು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ.